Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ನೆನ್ನೆಯ ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ಸೊ ಈ ವ್ಲಾಗಲ್ಲಿ ನಾನು ನುಗ್ಗೆ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಎರಡು ರೀತಿ ನುಗ್ಗೆ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಮೊಟ್ಟೆ ಹಾಕಿಬಿಟ್ಟು ನುಗ್ಗೆ ಸೊಪ್ಪು ಪಲ್ಯ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ನುಗ್ಗೆ ಸೊಪ್ಪೇ ಸಿಗ್ತಾ ಇರಲಿಲ್ಲ. ಸೊ ಫೈನಲ್ ಆಗಿ ಇವತ್ತು ಸಿಕ್ಕಿದೆ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಗ್ರೌಂಡ್ನಟ್ ಆಯಿಲ್ ಹಾಕಿದ್ದೀನಿ. ಸೊ ಇವಾಗ ಇದಕ್ಕೆ ಒಗ್ಗರಣೆನ ಹಾಕ್ತೀನಿ. ಸಾಸಿವೆ ಜೀರಿಗೆ ಏನೂ ಹಾಕೋದಿಲ್ಲ. ಡೈರೆಕ್ಟಾಗಿ ಹಸಿಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನೇ ಸೇರಿಸ್ತಾ ಇದ್ದೀನಿ. ಸೊ ನಾನು ಇದುವರೆಗೂ ಟ್ರೈ ಮಾಡಿಲ್ಲ ಈ ಮೊಟ್ಟೆ ಹಾಕ್ಬಿಟ್ಟು ನುಗ್ಗೆ ಸೊಪ್ಪು ಪಲ್ಯ ಮಾಡೋದನ್ನ. ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಎಗ್ ಬುರ್ಜಿ ಎಲ್ಲ ಹೇಗೆ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡೋಣ ಅಂತ ಮಾಡ್ತಾ ಇರೋದು. ಸೊ ಇವಾಗೆಲ್ಲ ಹಾಕಿದ ಮೇಲೆ ಒಂದ್ಸತಿ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ತುಂಬ ಜನಕ್ಕೆ ಈ ಥರ ಪಲ್ಯ ಇಷ್ಟ ಆಗುತ್ತೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಮಾಡ್ತಾರೆ. ಸೊ ನಾನು ಇದೇ ಮೊದಲು ಮಾಡ್ತಾ ಇರೋದ್ರಿಂದ ನನಗೆ ಟೇಸ್ಟ್ ಹೇಗಿದೆ ಇದುವರೆಗೂ ನಾನು ತಿಂದಿದ್ದಿಲ್ಲ, ಹೇಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅದಾದಮೇಲೆ ಇವಾಗ ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಈ ಪಲ್ಯ ಅಷ್ಟು ಇಷ್ಟ ಆಗಿಲ್ಲ. ಸೊ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ನನಗೆ ಗೊತ್ತಿಲ್ಲ ಯಾಕೋ ನನಗೆ ಆ ಟೇಸ್ಟು ಆ ಕಾಂಬಿನೇಷನ್ ಇಷ್ಟ ಆಗಿಲ್ಲ. ಆದರೆ ನಮ್ಮ ಅಕ್ಕಗೆ ತುಂಬ ಇಷ್ಟ ಆಯಿತು. ಸೊ ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಅವಳು ಇಷ್ಟಪಟ್ಟು ತಿಂದಳು, ಬಟ್ ನನಗೆ ಯಾಕೋ ಸೆಟ್ ಆಗಿಲ್ಲ ಇದು. ಸೊ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕಿ ಒಂದು ಸತಿ ಫ್ರೈ ಆದಮೇಲೆ ನುಗ್ಗೆ ಸೊಪ್ಪನ್ನ ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಇನ್ನೊಂದು ಸತಿ ಕೂಡ ವಾಶ್ ಮಾಡ್ತೀನಿ. ಸೊ ನುಗ್ಗೆ ಸೊಪ್ಪೆಲ್ಲ ನಾನು ನೀಟಾಗಿ ಬಿಡ್ಸೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಗಾಗೆ ಇದೆ. ಅಂದರೆ ಆ ಕಡ್ಡಿ ಎಲ್ಲ ಬರುತ್ತೆ ನೋಡಿ ಸಣ್ಣ ಸಣ್ಣದು. ಸೊ ಅದು ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ಸೊಪ್ಪು ಎಳೆಯದಾಗಿತ್ತು, ಹಂಗಾಗಿ ನಾನು ಎಲ್ಲದನ್ನು ತೆಗಿಯೋಕ್ಕೆ ಹೋಗಿಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಯಿತು ನೋಡಿ ಅಷ್ಟನ್ನು ತೆಗ್ದಿದ್ದೀನಿ. ಈಗ ಕಂಪ್ಲೀಟಾಗಿ ಒಂದು ಸತಿ ವಾಶ್ ಮಾಡಿಕೊಂಡೆ. ನಿಮಗೆ ಯಾರಿಗೆಲ್ಲ ಈ ಥರ ಪಲ್ಯ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ಇವಾಗ ಇದರಲ್ಲಿ ಅರ್ಧ ಭಾಗ ಮಾತ್ರನೇ ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಇದಕ್ಕೆ ಪ್ರಾಬಬ್ಲಿ ಸೊಪ್ಪು ಕಮ್ಮಿ ಬಳಸಬೇಕು ಏನೋ, ನನಗೆ ಸರಿಯಾಗಿ ಗೊತ್ತಿಲ್ಲ.
ಸೊ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಕನ್ಫ್ಯೂಷನ್ ಇತ್ತು. ಸೊ ನಾನು ಎರಡು ರೀತಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಸೊಪ್ಪು ಹಾಕಿದ್ದೀನಿ. ಹೇಗೂ ಫ್ರೈ ಆಗಿದ್ರೆ ಸ್ವಲ್ಪನೇ ಆಗುತ್ತೆ ಅಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದೆ. ಸೊ ಇವಾಗ ಸೊಪ್ಪನ್ನೆಲ್ಲ ಎಣ್ಣೆಯಲ್ಲೇ ಸ್ವಲ್ಪ ಬಾಡಿಸ್ಕೋತೀನಿ. ಸೊ ಕಹಿ ಅಂಶ ಇದ್ದರೆ ಎಲ್ಲ ಹೋಗುತ್ತೆ. ಈಗ ಸೊಪ್ಪೆಲ್ಲ ಕಮ್ಮಿ ಆಗ್ತಾ ಬರ್ತಾ ಇದೆ. ಈಗ ಒಂದು ಲಿಡ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಸೊ ಆವಾಗ ಇನ್ನೂ ಚೆನ್ನಾಗಿ ಬೇಯುತ್ತೆ. ಹಾಗೆ ಈ ಕಡೆ ನಿನ್ನೆ ಕಡಲೆಕಾಯಿ ಬೀಜ ಫ್ರೈ ಮಾಡಿದೆ ನೋಡಿ, ಅದನ್ನು ತಣ್ಣಗಾಗಕ್ಕೆ ಇಟ್ಟಿದ್ದೆ. ಅದು ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ನಾನು ಈ ರೀತಿ ಸಿಪ್ಪೆನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊ ನಾವು ಮೊದಲೇ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು, ಫ್ರೈ ಮಾಡಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ಅವಾಗ ಅವಾಗ ಈ ಥರ ಮಾಡೋ ಕೆಲಸ ತಪ್ಪುತ್ತೆ. ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಾವು ಜಾಸ್ತಿ ಉಪ್ಪಿಟ್ಟು ಮತ್ತು ಅವಲಕ್ಕಿಗೆಲ್ಲ ಈ ಥರನೇ ಬಳಸ್ತಾ ಇರ್ತೀವಲ್ಲ, ಹಾಗಾಗಿ ನಾನು ಮೊದಲೇ ಫ್ರೈ ಮಾಡಿ ಇಟ್ಕೊಳ್ಳಲ್ಲ. ಸೊ ಬೇಕಾದಾಗಷ್ಟೇ ಫ್ರೈ ಮಾಡಿಬಿಟ್ಟು ಸಿಪ್ಪೆನ ತೆಗೆದು ಯಾವುದಕ್ಕೆ ಬೇಕೋ ಅದಕ್ಕೆ ಯೂಸ್ ಮಾಡ್ಕೋತೀನಿ. ಒಳಗಡೆ ತುಂಬ ಸೆಕೆ ಆಗ್ತಾಯಿತ್ತು, ಹಂಗಾಗಿ ಇಲ್ಲಿ ಹೊರಗಡೆ ಬಂದು ಕೂತ್ಕೊಂಡು ಸಿಪ್ಪೆನೆಲ್ಲ ಬಿಡಿಸ್ತಾ ಇದ್ದೀನಿ. ಅಲ್ಲಿ ತನಕ ಸಿಮ್ಮಲ್ಲಿಟ್ಟಿರುವಂಥ ಸೊಪ್ಪು ಕೂಡ ಚೆನ್ನಾಗಿ ಬೇಯುತ್ತೆ ಅಂತ. ಈಗ ಫೈನಲಾಗಿ ಸಿಪ್ಪೆ ಎಲ್ಲ ತೆಗ್ದಿದ್ದಾದಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಜಲ್ಡಿ ರೀತಿ ಬರುತ್ತೆ ನೋಡಿ, ಅದರಲ್ಲಿ ನಾನು ಸಿಪ್ಪೆನೆಲ್ಲ ತೆಗೆದ್ಕೋತಾ ಇದ್ದೀನಿ. ಸೊ ಇದು ತುಂಬ ಈಸಿ ಮಾಡೋದಕ್ಕೆ. ಸೊ ಸಿಂಕಲ್ಲೇ ಹಾಕಿಬಿಟ್ರೆ ಈಸಿಯಾಗಿ ಎಲ್ಲ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ ನೋಡಿ. ಕಂಪ್ಲೀಟಾಗಿ ಬರೀ ಕಾಳುಗಳು ಮಾತ್ರ ಇದೆ, ಒಂದು ಸಿಪ್ಪೆ ಕೂಡ ಇಲ್ಲ. ಸೊ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಾದ್ರೆ ಈ ಟಿಪ್ನ ಫಾಲೋ ಮಾಡಿ. ಸೊ ಈಸಿಯಾಗಿ ಬೇಗ ಕೆಲಸ ಆಗುತ್ತೆ. ನಾನು ಮೊದಲೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ಈ ಥರ ಮಾಡಿಬಿಟ್ಟು ಸಿಪ್ಪೆನ ಊದಿ ಊದಿ ಬಿಡ್ತಾಯಿದ್ದೆ. ಸೊ ಅದೆಲ್ಲ ಕಡೆ ಹರಡೋದು ಗಾಳಿಗೆ. ಹಾಗಾಗಿ ಈ ಸತಿ ಈ ಥರ ಮಾಡಿ ನೋಡೋಣ ಅಂತ ಟ್ರೈ ಮಾಡಿದೆ. ಸೊ ಅದು ಪರ್ಫೆಕ್ಟಾಗಿ ವರ್ಕ್ ಆಯಿತು. ಸೊ ಇವಾಗ ಇದಕ್ಕೆ ನಾನು ಒಂದು 4 ಎಗ್ನ ಬ್ರೇಕ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಎಗ್ಸ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಜಸ್ಟು 4 ಇದ್ದಿದ್ದರಿಂದ ಅಷ್ಟನ್ನೇ ಹಾಕಿ ಮಾಡ್ತಾಯಿರೋದು. ನಾನು ಖಾರಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಸೊ ಎಗ್ಗಿಗೆ ಒಂಚೂರು ಉಪ್ಪು ಹಾಕಬೇಕಲ್ವ, ಹಂಗಾಗಿ ಒಂದು ಚೂರೇ ಚೂರು ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು, ಜಾಸ್ತಿ ಉಪ್ಪೇನು ಹಾಕ್ತಾಯಿಲ್ಲ.
ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಕಂಪ್ಲೀಟಾಗಿ ಬ್ರೇಕ್ ಆಗೋ ಥರ ಮಿಕ್ಸ್ ಮಾಡಲ್ಲ, ರಫ್ಲಿ ಸುಮ್ಮನೆ ಮೇಲ್ಮೇಲೆ ಆಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಆವಾಗ ಕಂಪ್ಲೀಟಾಗಿ ಬೆಂದಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಿದರೆ ಚೆನ್ನಾಗಾಗುತ್ತೆ. ಹಾಗೆ ನಿಮ್ಗೊಂಚೂರು ಖಾರದ ಪುಡಿ ಬೇಕಂದ್ರೂ ಹಾಕ್ಕೊಳ್ಳಿ, ಅಥವಾ ಪೆಪ್ಪರ್ ಪೌಡ್ರ್ ಬೇಕಂದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಹಸಿಮೆಣ್ಸಿಕಾಯಿ ಬಳಸಿರೋದ್ರಿಂದ ಜಾಸ್ತಿ ಏನು ಹಾಕಿಲ್ಲ. ಈಗ ಒಂದು ಸತಿ ಮಿಕ್ಸ್ ಆಗಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಕಡೆ ಒಂದು ಪ್ಯಾನ್ ಇಡ್ತಾಯಿದ್ದೀನಿ. ಸೊ ಇನ್ನೊಂದು ರೀತಿ ಪಲ್ಯ ಮಾಡೋಣ ಅಂತ, ಅಷ್ಟರೊಳಗೆ ಇದು ಕೂಡ ಆಗುತ್ತೆ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇಲ್ಲಿನೂ ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ್ಯಾವ ಎಣ್ಣೆ ಬೇಕು ನೋಡಿ, ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ. ಕೆಲವರೆಲ್ಲ ಕೊಕೊನೆಟ್ ಆಯಿಲ್ ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಯೂಸ್ ಮಾಡ್ತೀನಿ. ಬಟ್ ನಮ್ಮ ಯಜಮಾನರು ತಿನ್ನದೇ ಇರೋ ಟೈಮಲ್ಲಿ ನಾನು ಕೊಕೊನೆಟ್ ಆಯಿಲ್ ನಮಗೆ, ನನಗೆ, ನಮ್ಮ ಅಕ್ಕಗೆ ಮಾತ್ರ ಯೂಸ್ ಮಾಡೋದು. ಯಾಕಂದರೆ ಅವ್ರಿಗೆ ಗ್ರೌಂಡ್ನಟ್ ಆಯಿಲ್ ಆಗಲಿ ಮಸ್ಟರ್ಡ್ ಆಯಿಲ್ ಆಗಲಿ ಇಷ್ಟ ಆಗಲ್ಲ. ಸೊ ಇವಾಗ ಎಣ್ಣೆ ಹಾಕಿದ ಮೇಲೆ ನಾನು ಒಂದು 3 ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಕಿಲ್ಲ. ಸೊ ನಾವು ತಿನ್ನಬೇಕಾದ್ರೆ ಮಧ್ಯದ್ರಲ್ಲಿ ಉದ್ದಿನ ಬೇಳೆ ಎಲ್ಲ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಉದ್ದಿನ ಬೇಳೆ ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಕೆಲವರೆಲ್ಲ ಈರುಳ್ಳಿ ಕೂಡ ಹಾಕಲ್ಲ, ಹಾಗೆ ಮಾಡ್ತಾರೆ. ಬಟ್ ನನಗೆ ಈರುಳ್ಳಿ ಹಾಕಿದರೆ ಇಷ್ಟ ಆಗುತ್ತೆ. ಈ ರೆಸಿಪಿ ಬಂದು ಮಮ್ಮಿ ತುಂಬ ಮಾಡೋರು ಮನೆಯಲ್ಲಿ. ಮಮ್ಮಿನೂ ಅಷ್ಟೇ ಈರುಳ್ಳಿ ಬಳಸೋರು. ಸೊ ಹಂಗಾಗಿ ನಾನು ಕೂಡ ಈರುಳ್ಳಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಸೊ ಅದು ಫ್ರೈ ಆಗ್ತಾ ಇದ್ದಂಗೆ ಈ ಕಡೆ ಪಲ್ಯ ಕೂಡ ರೆಡಿ ಆಗಿದೆ ನೋಡಿ. ಈಗ ಮೊಟ್ಟೆ ಎಲ್ಲ ಕಂಪ್ಲೀಟಾಗಿ ಕುಕ್ ಆಗಿದೆ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೀನಿ. ನೀವು ಈ ರೀತಿ ಮಾಡ್ತೀರಾ ಅಂತಂದರೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಖಾರ ಕಮ್ಮಿ ಇದೆ ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಮೇಲೆ ಉದುರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಪುಡಿ ಪುಡಿ ಆಗಿ ಬರುತ್ತೆ. ಸೊ ಇದಾದಮೇಲೆ ಇದು ರೆಡಿ ಆಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸಾರಿ, ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ಹಾಗೆ ಈ ಕಡೆ ಈರುಳ್ಳಿ ಕೂಡ ಫ್ರೈ ಆಗಿದೆ ನೋಡಿ. ಅದನ್ನು ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಉಳ್ದಿದ್ದ ಸೊಪ್ಪು ಏನಿದೆ ನೋಡಿ ಅದನ್ನೆಲ್ಲ ಇದಕ್ಕೆ ಸೇರಿಸ್ತೀನಿ. ಸೊ ಸೊಪ್ಪನ್ನೆಲ್ಲ ಹಾಕಿದ ಮೇಲೆ ಹೇಗೂ ಇದು ಮಿಕ್ಸ್ ಆಗಿಬಿಟ್ಟು ಸ್ವಲ್ಪ ಕಮ್ಮಿ ಆಗುತ್ತೆ. ಈ ನುಗ್ಗೆ ಸೊಪ್ಪು ಪಲ್ಯ ಇದೆ ನೋಡಿ, ಅದು ತುಂಬ ಹೆಲ್ತ್ಗೆ ಒಳ್ಳೆಯದು. ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಕೂಡ ಸಾಲ್ವ್ ಆಗುತ್ತೆ. ಇದರಲ್ಲಿ ತುಂಬ ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಫೈಬರ್ ಇದೆ, ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಹಂಗಾಗಿ ವಾರಕ್ಕೆ ಒಂದು ಸತಿ ಆದರೂ ತಿನ್ನಿ. ನನಗೆ ಸಿಕ್ಕಿದಾಗೆಲ್ಲ ನಾನು ತೊಗೊಂಬಂದು ಮಾಡ್ತೀನಿ. ನಮಗೆ ಯೂಶ್ವಲಿ ಸಿಕ್ಕೋದಿಲ್ಲ, ಹೇಳಬೇಕು. ಸೊಪ್ಪು ತರ್ತಾರೆ ನೋಡಿ, ಅವ್ರಿಗೆ ಹೇಳಿದ್ರೆ ತಂದು ಕೊಡ್ತಾರೆ. ಇಲ್ಲ ನಿಮ್ಮ ಮನೆ ಹತ್ರ ಅಥವಾ ನಿಮ್ಮ ಮನೆಗಳಲ್ಲಿ ಗಿಡಗಳು, I mean ಮರ ಹಾಕಿದ್ದಿದ್ರೆ ಸೊ ಈಸಿಯಾಗಿ ನಿಮಗೆ ಸಿಕ್ಕುತ್ತೆ. ಸೊ ನಮಗೆ ಸ್ವಲ್ಪ ರೇರು ಸಿಕ್ಕೋದು. ಈಗ ನಾನು ಈ ಮೊಟ್ಟೆ ಪಲ್ಯ ಏನಿದೆ ನೋಡಿ, ನುಗ್ಗೆ ಸೊಪ್ಪು ಹಾಕಿರೋದನ್ನು ಅದನ್ನು ಒಂದು ಬೌಲಿಗೆ ಹಾಕಿ ಪ್ಲೇಟ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆ ಪಲ್ಯ ಕೂಡ ನೋಡಿ ಕಮ್ಮಿ ಆಗಿದೆ.
ಇವಾಗ ಮತ್ತೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಮೇಲೆ ಕೆಳಗೆ ಮಾಡ್ತಾಯಿದ್ರೆ ಇವನಾಗಿ ಎಲ್ಲ ಕಡೆನೂ ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಹಂಗಾಗಿ ಪದೇ ಪದೇ ಮಿಕ್ಸ್ ಮಾಡೋದು. ನೀರೇನು ಹಾಕೋದಿಲ್ಲ ನಾನು, ನಿಮಗೆ ಬೇಕಂದರೆ ನೀರು ಹಾಕ್ಕೊಳ್ಳಿ. ಸಮ್ಟೈಮ್ಸ್ ಮಮ್ಮಿ ನೀರು ಹಾಕ್ಬಿಟ್ಟು ಮಾಡೋರು. ಸೊ ನಾನು ನೀರೇನು ಹಾಕ್ತಾಯಿಲ್ಲ, ಇದು ಐರನ್ ತವಾ ಆಗಿರೋದ್ರಿಂದ ಚೆನ್ನಾಗಿ ಕುಕ್ ಆಗುತ್ತೆ. ಈ ಪಲ್ಯನ ನಮ್ಮ ಮಮ್ಮಿ ವರ್ಷಕ್ಕೆ ಒಂದು ಸತಿ ಮಾಡೋರು. ಸೊ ಅದು ಯಾವಾಗ ಅಂತಂದರೆ, ನಾವು ಸರ್ಕಲ್ ಮಾರಿಯಮ್ಮ ದೇವಸ್ಥಾನ ಇದೆ ನೋಡಿ ಮಲ್ಲೇಶ್ವರಮಲ್ಲಿ, ಅಲ್ಲಿ ಅಂಬ್ಲಿ ಉಯ್ಯೋಕ್ಕೆ ಅಂತ ಹೋಗ್ತೀವಿ ನೋಡಿ, ಅವತ್ತಿನ ದಿವಸ ಅಂತೂ ಈ ಪಲ್ಯ ಜಾಸ್ತಿ ಮಾಡೋರು ನಮ್ಮ ಮಮ್ಮಿ. ಈ ಪಲ್ಯ ಬಂದು ರಾಗಿ ಅಂಬ್ಲಿಗಂತೂ ಒಳ್ಳೆ ಕಾಂಬಿನೇಷನು, ಸಖತ್ತಾಗಿರುತ್ತೆ. ಒಂದು ಸಿಪ್ ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಈ ಪಲ್ಯ ತಿಂತಾಯಿದ್ರೆ ಅಂತೂ ಸಖತ್ತಾಗಿರುತ್ತೆ. ರಾಗಿ ಅಂಬ್ಲಿನೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಲ್ರೆಡಿ ತುಂಬ ಡಿಶಸ್ ಆಗಿದೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಟೊಮೆಟೊ ಬಾತ್ ಕೂಡ ಮಾಡಿದ್ದೆ, ಅದು ಹಾಗೆ ಉಳಿದಿತ್ತು. ಸೊ ಇನ್ನೂ ಜಾಸ್ತಿ ಆಯಿತು ಅಂತಂದರೆ ಮತ್ತೆ ವೇಸ್ಟ್ ಆಗಿಬಿಡುತ್ತೆ ಅಂತ ನಾನು ಮಾಡಿಲ್ಲ. ಈ ಕಡೆ ಬ್ಲೆಂಡರ್ ಜಾರಿಗೆ ನಾನು ಇಲ್ಲಿ ಕಡಲೆಕಾಯಿ ಬೀಜನ ಹಾಕ್ಬಿಟ್ಟು ಹಾಗೆ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಜಾಸ್ತಿ ಇಲ್ಲ, ಒಂದು 4ರಿಂದ 5 ಹಾಕಿದ್ದೀನಿ ಅಷ್ಟೇ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಖಾರ ಹಾಕ್ಕೊಳ್ಳಿ. ಇದಕ್ಕೊಂಚೂರು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನು ತರ್ತರಿಯಾಗಾದರೂ ರುಬ್ಕೋಬೋದು ಅಥವಾ ಕಂಪ್ಲೀಟ್ ಪೌಡರ್ ರೀತಿ ಆದರೂ ಮಾಡ್ಕೊಳ್ಳಿ. ಸೊ ನಿಮ್ಗೆ ಹೇಗೆ ಇಷ್ಟ ನೋಡಿ ಆ ಥರ ಮಾಡ್ಕೊಳ್ಳಿ, ಎರಡೂ ಟೇಸ್ಟು ಚೆನ್ನಾಗಿರುತ್ತೆ. ನಿಮಗೆ ತರ್ತರಿಯಾಗಿ ಬೇಕು ಅಂತಂದರೆ ನೀವು ಎರಡು ಬ್ಯಾಚ್ ಮಾಡಿಬಿಟ್ಟು ರುಬ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಅದರಲ್ಲಿರುವಂಥ ಆಯಿಲ್ ಅಂಶ ಏನಿರುತ್ತೆ ನೋಡಿ, ಎಲ್ಲ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸೊ ನಾನು ಬ್ಲೆಂಡ್ ಮಾಡಬೇಕಾದ್ರೆ ಒಂದು 2-3 ಸತಿ ತೆಗ್ದು ತೆಗ್ದು ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡಿ ಮಾಡಿ ಬ್ಲೆಂಡ್ ಮಾಡ್ತಾಯಿದ್ದೆ. ಸೊ ಈಗ ಇದು ಕಂಪ್ಲೀಟಾಗಿ ಬ್ಲೆಂಡ್ ಮಾಡಾಗಿದೆ. ಈ ಕಡೆ ಸೊಪ್ಪು ಕೂಡ ಆಲ್ಮೋಸ್ಟ್ ಬೆಂದಿದೆ. ಇದಕ್ಕೆ ನಾನು ಉಪ್ಪು ಹಾಕಿಲ್ಲ, ಹಂಗಾಗಿ ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಯಾವಾಗಲೂ ಸೊಪ್ಪಿಗೆ ನಾವು ಲಾಸ್ಟಲ್ಲಿ ಉಪ್ಪು ಹಾಕಬೇಕು, ಯಾಕಂದರೆ ಸೊಪ್ಪು ಬೇಯ್ತಾ ಬೇಯ್ತಾ ಕಮ್ಮಿ ಆಗಿಬಿಡುತ್ತೆ. ಸೊ ನಾವು ಮೊದಲೇ ಹಾಕಿದರೆ ಜಾಸ್ತಿ ಇದೆ ಅಲ್ವಾ ಅಂತ ಜಾಸ್ತಿ ಹಾಕ್ಬಿಡ್ತೀವಿ, ಆಮೇಲೆ ತಿನ್ನೋಕ್ಕಾಗಲ್ಲ. ಉಪ್ಪು ಕಮ್ಮಿ ಇದ್ದರೂ ಕೂಡ ನಾವು ತಿನ್ಬೋದು, ಬಟ್ ಜಾಸ್ತಿ ಆದರೆ ಅಂತೂ ಮತ್ತೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಉಪ್ಪು ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈ ಪೌಡ್ರ್ ಏನು ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಗ್ಯಾಸ್ ಆಫ್ ಮಾಡಿದ ಮೇಲೆ ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇದು ನನ್ನ ಫೇವ್ರೆಟ್ ಪಲ್ಯ. ನಾನು ಕಡಲೆಕಾಯಿ ಬೀಜನ ಜಾಸ್ತಿ ಹಾಕಿದ್ದೀನಿ. ಸೊ ನಿಮ್ಗೆ ಜಾಸ್ತಿ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ಹಾಕಿರೋದಿಲ್ಲಿ. ಕಡಲೆಕಾಯಿ ಬೀಜ ಎಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ನಿಮ್ಗೇನಾದ್ರು ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಅಂಬ್ಲಿ ಕೂಡ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಅಂಬ್ಲಿ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಇದ್ರ ಜೊತೆ ತಿಂದರೆ ಅಂತೂ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಸೊ ಈಗ ನಾನು ಟೇಸ್ಟ್ ಕೂಡ ಮಾಡಿ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು. ಸೊ ಇದಾದಮೇಲೆ ಚಪಾತಿ ಮಾಡೋಣ ಅಂದ್ಬಿಟ್ಟು ತವಾ ಇಡ್ತಾ ಇದ್ದೀನಿ. ಸೊ ಹಾಗೆ ಚಪಾತಿ ಹಿಟ್ಟನ್ನ ಕೂಡ ಮೊದಲೇ ಕಲಸಿಟ್ಕೊಂಡಿದ್ದೆ. ಸೊ ನಾನಿವತ್ತು ಫುಡ್ ಪ್ರೊಸೆಸರ್ ಯೂಸ್ ಮಾಡಿಲ್ಲ, ಕೈಯಿಂದನೇ ಚಪಾತಿ ಹಿಟ್ಟು ಮೊದಲೇ ಕಲಸಿ ಇಟ್ಕೊಂಡಿದ್ದೆ. ಯಾಕಂದರೆ ಪವರ್ ಹೋಗಿ ಹೋಗಿ ಬರ್ತಾಯಿತ್ತು ನೋಡಿ, ಆ ಟೈಮಲ್ಲಿ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಈಗ ಈ ಚಪಾತಿ ಮಾಡೋದಕ್ಕೆ ಮ್ಯಾಟ್ನ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇವಾಗ 9 ಚಪಾತಿ ಮಾಡೋಣ ಅಂತ ಎಲ್ಲ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ದಾಲ್ಗೆ ಎಲ್ಲ ಕಾಂಬಿನೇಷನ್ ಅಂತಂದರೆ ಪುಲ್ಕಾನೇ. ಸೊ ಹಂಗಾಗಿ ಪುಲ್ಕ ಮಾಡ್ತಾಯಿದ್ದೀನಿ. ಬಟ್ ನಾನು ಗ್ಯಾಸ್ ಮೇಲೆ ಏನೂ ಮಾಡ್ತಾಯಿಲ್ಲ, ಅಂದರೆ ಡೈರೆಕ್ಟ್ ಬೆಂಕಿಯಲ್ಲಿ ಮಾಡ್ತೀವಲ್ಲ, ಸೊ ಲಾಸ್ಟ್ ಟೈಮ್ ತೋರಿಸಿದೆ ನೋಡಿ, ಆ ಥರ ಮಾಡ್ತಾಯಿಲ್ಲ. ಜಸ್ಟ್ ನಾನು ತವಾ ಮೇಲೆ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ ಪುಲ್ಕ ಇವತ್ತು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಪಲ್ಯ, ಅನ್ನ ಮತ್ತು ಎರಡು ರೀತಿ ಪಲ್ಯ, ಚಪಾತಿ. ಸೊ ಚಪಾತಿ ಈ ರೀತಿ ಆಗಿದೆ. ಸೊ ನಿಮಗೆ ಚಪಾತಿಗೆ ಬೇಕಾದರೆ ಆಯಿಲ್ ಕೂಡ ಹಾಕ್ಕೊಳ್ಳಿ. ಸೊ ನಾವು ಬಿಸಿಯಾಗಿ ತಿನ್ನೋದ್ರಿಂದ ನಾನು ಆಯಿಲ್ ಹಾಕೋದಿಲ್ಲ. ಸೊ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಆಮೇಲೆ ಬೇಕಂದರೆ ತವಾ ಮೇಲೆ ಬಿಸಿ ಮಾಡ್ಕೋತೀನಿ, ಇಲ್ಲ ಓವನಲ್ಲಿಟ್ಟು ಬಿಸಿ ಮಾಡ್ಕೋತೀನಿ. ಇವತ್ತಿನ ವ್ಲಾಗಿನ ಎಂಡಿಗೆ ಬಂದಿದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.